ನನ್ನೆಲ್ಲ ಪಂಚಮಸಾಲಿ ಸಮಾಜದ ಬಂಧುಗಳಿಗೂ ನನ್ನ ನಮನಗಳನ್ನು ಸಲ್ಲಿಸಿ, ಇವತ್ತು ನನ್ನ ವೈಯಕ್ತಿಕ ನಾ ಹೆಂಗಿದ್ದೀನಪ್ಪ ಅಂತ ಕೇಳಿದ್ರೆ, ಇವತ್ತೊಂದು ಇಸದ ಹಾವು ಇದ್ದರೂ ಆ ಹಾವಿಗೆ ಹಾಲು ಎರೆಯಂಥ ಮನಸ್ಸು ನಂದು. ಹೀಗಾಗಿ ಇನ್ನೂ ತನಕ ನನಗೆ ಯಾರ ಸಮಾಜದೊಳಗೆ ಇವತ್ತು ನನಗೆ ಯಾರು ಅನ್ಯಾಯ ಮಾಡ್ರೆ, ನನ್ನ ಪಕ್ಷದೊಳಗಿರ್ಬೋದು, ನನ್ನ ಸಮಾಜದೊಳಗಿರ್ಬೋದು, ನಮ್ಮ ಸಮಾಜದ ಗುರುಗಳು ಇರ್ಬೋದು, ಯಾರೇ ಇರ್ಬೋದು, ನಾ ಇನ್ನೂವರೆ ತನಕ ಅವ್ರಿಗೆ ಯಾರಿಗೂ ಹುಚ್ಚು ಬಿದ್ದಿಲ್ಲ. ನನ್ನಟಕ್ಕೆ ನಾನೇ ನುಂಗ್ಕೊಂಡು ಇಲ್ಲಿವರೆಗೆ ನಾ ಬಂದಂತವ. ಈಗ ಸಮಯ ಯಾಕೆ ಅದು ಸಮಸ್ಯೆ ಬಂದದ ಅಂತ ಕೇಳಿದ್ರೆ, ಈಗ ಅನಿವಾರ್ಯ ಅದನ್ನು ನಾನು ಹೇಳಬೇಕಾಗ್ಯದ. ಮೊನ್ನೆ ನಡೆದಂಥ 23ರ ಚುನಾವಣೆಯಲ್ಲಿ ನಾನು ಒಬ್ಬ ಪಂಚಮಸಾಲಿ ಸಮಾಜ, ನಾನು ಒಬ್ಬ ಹಿಂದೂ ಅನ್ನುವಂಥದ್ದು. ಯಾಕಂದ್ರೆ ನಾ ಎಲ್ಲರೂ ಕೂಡ ಬರ್ತಂತವ. ನಾವೊಬ್ಬ ಊರಿನ ಗೌಡ್ರು ಇದ್ದರೂ ಕೂಡ ನನಗೆಲ್ಲ ಸಮಾಜದವರು ನನಗಷ್ಟೇ, ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಸಮಾಜದವರು ನನ್ನ ಜೊತೆ ಅದಾರ. ಹೀಗಾಗಿ ಇವತ್ತು ನನಗೆ 2023 ಟಿಕೆಟ್ ಕೊಟ್ಟರು ಕೂಡ ನಮ್ಮ ಸ್ಟಾರ್ ಪ್ರಚಾರಕರಂತೇಳಿ ಸನ್ಮಾನ್ಯ ಬಸನಗೌಡರಿಗೆ ಅವರು ಸ್ಟಾರ್ ಪ್ರಚಾರಕರು ಮಾಡಿದರು. ಆ ಸಂದರ್ಭದಲ್ಲಿ ನಾವು ಅವ್ರಿಗೊಂದು ವಿನಂತಿ ಮಾಡಿದೆವು, ನಮ್ಮ ಮತಕ್ಷೇತ್ರಕ್ಕೂ ಎಲ್ಲ ಮತಕ್ಷೇತ್ರಕ್ಕೆ ಬಂದಿರಿ, ನಮ್ಮ ಮತಕ್ಷೇತ್ರಕ್ಕೆ ಬಂದು ಹೋರಿ ಅಂತೇಳಿ. ಅವ್ರು ಹೇಳಕ್ಕೆ ನಾವು ಬಂದಾಳಾಗ ಇನ್ನೂವರೆ ತನಕ ನಾನು ಹೇಳಿಲ್ಲ. ನಮ್ಮ ಪಕ್ಷದ ಹಿರಿಯರ ಮುಖಂಡರಿಗೆ ಹೇಳಿದ್ದೀನಿ, ನನ್ನ ಕೆಲವೊಬ್ಬರು ನಮ್ಮ ಮತಕ್ಷೇತ್ರದ ಜನರಿಗೆ ನಾನು ಕೆಲವೊಬ್ರು ಹೇಳೀನಿ. ನಾನು ಮೀಡಿಯಾ ಮುಖಾಂತರ ನಾನು ಒಟ್ಟ ಇನ್ನೂವರೆ ತನಕ ಹೇಳಿಲ್ಲ, ಇವತ್ತು ಹೇಳಬೇಕಾಗ್ಯದ. ಅವ್ರು ಏನಂದ್ರಪ್ಪ ಅಂತ ಕೇಳಿದ್ರೆ, ಇಲ್ಲ ನೀ ಜಿಗಜಿಣಗಿ ಫಾಲೋವರ್ಸ್ ಅಂತ ಹೇಳಿದ್ರು. ಜಿಗಜಿಣಗಿ ಅವ್ರ ಫಾಲೋವರ್ಸ್ ಅಂದಕ್ಕೆ ಅವ್ರೇನು ಕಾಂಗ್ರೆಸ್ ಅರ ಏನಾರ ಅಂತ ಕೇಳಿದೆ ನಾನು. ಅವರು ಪಕ್ಷದವ್ರು ಹಿರಿಯರ, ಅವರು ನನಗೆ ಟಿಕೆಟ್ ಕೊಡ್ಸೋಂಥವ್ರಲ್ಲ, ಮತ್ತು ನೀವು ಹಿಂಗೆ ಮಾತಾಡಿದ್ರೆ ಹೆಂಗೆ ಅಂತ ಕೇಳಿದೆ. ಅಲ್ಲಿಂದ ನಾಂದ CM ಆಗೋರು ನೀವು, ಜಿಗಜಿಣಗಿ ಅವ್ರು ಅಲ್ಲ ಅಂತ ಹೇಳಿದೆ. ನಮ್ಮಂಥವ್ರು 10-20 ಮಂದಿ ನೀವು ಬಂದ್ರಂದ್ರೆ ಕೈ ಎತ್ತವ್ರು ಮೊದಲು ನಾವೇ ನಿಮ್ಗೆ. ಮತ್ತು ನೀವು ಇಂಥ ಭಾವನೆ ಇಟ್ಕೊಂಡಿದ್ರೆ ನೀವು ಬರ್ತೀರಿ ಬರ್ರಿ, ಬಿಡ್ತೀರಿ ಬರ್ರಿ, ನನಗೆ ಟಿಕೆಟ್ ಕೊಟ್ಟಾರೆ ನಾ ಗೆದ್ದು ಬಂದಂಗೆ, ನಾ ಏನು ಮುಂದೆ ಆರಿಸಿ ಬರ್ತೀನಿ ಬಿಡ್ತೀನಿ ಅನ್ನೋದು ಅದು ಎರಡನೇ ವಿಷಯ. ನೀವು ಬರ್ರಿ ಬಿಡ್ರಿ ಅಂತ ಹೇಳಿದೆ. ಲಾಸ್ಟಿಗೆ ಏನೇನೋ ಸಮಸ್ಯೆ ಇದ್ದಾಗೆಲ್ಲ ಚಡ್ಚಣದಿಂದ ಅವ್ರು ರಾತ್ರಿ ರಾತ್ರಿ ನನಗೆ ಟಿಪ್ಪಿ ಹಾಕಿದ್ರು. ಆದರೂ ನಾ ಒಳ್ಳೆ ಕಾರ್ಯಕ್ರಮ ಮಾಡಿಕೊಟ್ಟೆ. ಆದರೆ ಇಂಥ ಅವರು ಒಬ್ಬರು, ನಾನು ಪಂಚಮಸಾಲಿ ಸಮಾಜ, ಇಡೀ ನನ್ನ ಮತಕ್ಷೇತ್ರದಾಗ ಹೈಯೆಸ್ಟ್ ಪಂಚಮಸಾಲಿ ಸಮಾಜ ನಂದು. ಮತ್ತು ಇದ್ದರು ಅವ್ರು ಬಂದು ಹೋದ್ಮ್ಯಾಗ ನನಗೆ ಒಟ್ಟು ಅವರು ಸರಿಯಾಗಿ ಇದು ಅಲ್ಲಿಲ್ಲ. ಅವರು ಇದ್ದಂಥ ಫಾಲೋವರ್ಸ್ಗಳೇ ಏನದ ಒಟ್ಟರು ಕಾಂಗ್ರೆಸ್ ಮಾಡ್ಕೊತ್ರು. ಸಿದ್ಧಸಿರಿ ಒಳಗೆ ಅವ್ರ ಫಾಲೋವರ್ಸ್ಗಳು
ಅಲ್ಲ, ಯಾರು ಫಾಲೋವರ್ಸ್?
ಬಸನಗೌಡ ಫಾಲೋಸರು ಕಾಂಗ್ರೆಸ್ಸೇ ಮಾಡ್ಕೋತರು. ಮತ್ತು ನಮ್ಮ ಪರಿಸ್ಥಿತಿ ಏನಾಗ್ತದೆ? ಹಳೆಗೆ ನಾನು ಪಂಚಮಸಾಲಿ ಇದ್ದಿತ್ತಿಲ್ಲ, ನಾನು ಹಿಂದೂ ಇದ್ದಿದ್ದಿಲ್ಲ,
ಬಿಜೆಪಿ.
ಭಾರತೀಯ ಜನತಾ ಪಾರ್ಟಿನೆಲ್ಲ. ನಾವು ಬಾಗಿ ಬಂದಿದ್ರೆ ಮೊದಲೇ ಕೈ ನಾ ಅವರಿಗೆ ಎತ್ತಿದೆ CM ಮಾಲಕ್ಕೆ. ಮತ್ತು ನಮ್ಮಂಥವ್ರಿಗೆ ನೀವು ತರೋದಾಗಲಿಲ್ಲ ಅಂದರೆ ಮತ್ತು ಇಡೀ ಮತಕ್ಷೇತ್ರ ಜನರಿಗೆ ಇಡೀ ಸ್ಟಾರ್ ಪ್ರಚಾರಕ್ಕಾಗಿ ನೀವೆಲ್ಲ ತಿರುಗಾಡಿದ್ರೆ ಎಲ್ಲಿ ಒಂದರ ತಂದ್ರಲ್ಲ, ತಂದ್ರೆ ನೀವು ಬರಬೇಕಾದ್ರೆ ಕೋಲಾಹಲ ಆಯಿತು. ಈಗ ಹೇಳ್ತೀರಿ ನಾನು ರಾಜ್ಯಾಧ್ಯಕ್ಷರು ಮಾಡಿದ್ರೆ ಮುಂದಿನ ಏನದ 130 ಸೀಟ್ ನಾನೇ ತೊಗೊಂಬರ್ತೀನಿ ಅಂತ ಹೇಳಿದ್ರು. ಪುಣ್ಯಾತ್ಮ, ನೀ ಸ್ಟಾರ್ ಪ್ರಚಾರ ಆದಕ್ಕಾರ ಒಂದು ಸೀಟ್ನೂ ಬರಲಿಲ್ಲ. ಮತ್ತು ಆಳಾಗೆ ನಾ ಯಡಿಯೂರಪ್ಪ ಬಂದಿದ್ರ, ನಾವು ವಿಜಯೇಂದ್ರ ಬಂದಿದ್ರು, ನೀವೇ ಇದ್ರಲ್ಲ ಬಾಸ್, ಯಾಕೆ ತರಲಿಲ್ಲ? ಇದನ್ನು ಮಾತು ಯಾರು ಮಾತಾಡಲಾಗ್ಯಾರ ನಮ್ಮ ಪಕ್ಷದೊಳಗೆ. ನನಗೆ ಅದು ವಿಚಿತ್ರ ಆಗ್ಯದ. ಸ್ಟಾರ್ ಪ್ರಚಾರ ಇದ್ದಂಥ ಸಂದರ್ಭದೊಳಗೆ 18 ಸೀಟ್ನು ನಿಮ್ಮ ಕೈಲಿ ತರೋದಾಗಲಿಲ್ಲ. ಆಳಾಗಿ ಹಿಂದೂಗಳು ಇದ್ದಿತ್ತಿಲ್ಲ, ಪಂಚಮಸಾಲಿ ಇದ್ದಿತ್ತಿಲ್ಲ, ಎಲ್ಲಿ ಹೋಗಿದ್ರಿ ಇವರೆಲ್ಲ? ಯಾಕೆ ಮಾಡಲಿಲ್ಲ ಆಳಾಗಿ ಇವರು? ಯಾಕೆ ಕೇಳಲಾಗ್ಯಾರ ಇವರಿಗೆ?
ಕಾಂಗ್ರೆಸ್ ಅಲೆ ಇತ್ತು, ಹಾಗಾಗಿ ಆಗಿರ್ಬೋದು.
ಅಲ್ಲೇ ಹೆಂಗಿರ್ತೀರಿ? ಆಳಾಗಿ ನಮ್ಮ ಅಲ್ಲೇನೇ ಇತ್ತಲ್ಲ. ಏ ಹಿಂದೂಗಳು ಸತ್ತಿದ್ರ, ಪಂಚಮಸಾಲಿ ಅವ್ರು ಸತ್ತಿದ್ರ, ಇದ್ರೇ ಇದ್ರು, ಮತ್ತೆ ಯಾಕೆ ಬರಲಿಲ್ಲ? ಭಾವನೆಗಳು ಇಂಥವು ಯಾಕೆ? ನಿಮ್ಮ ಒಬ್ಬ ಹಿರಿಯರು 8-10 ಸಲ ಬಂದಂಥ ಒಬ್ಬರು ಸಂಸದರು, ಅವ್ರು ನೀವು ಫಾಲೋವರ್ಸ್ ಇರ್ತೀರ ಅಂದ್ರೆ ಇದೆ ಅಂತ ಮಾತು ಭಾಳ ವಿಚಿತ್ರ ಆಯ್ತು ನನಗೆ. ನಾ ಒಂದೇ ಮಾತು ಹೇಳ್ದೆ, ನೀವು ಬರ್ತಿರ್ವಾ ಬಿಡ್ತಿರ್ಬಿಡು ಮಾರಾಯ, ನಿನ್ನ ಮರ್ಜಿ ಅಂತ ಹೇಳ್ದೆ ನಾ.
ಕಾಸುಗೌಡ್ರ ಅವ್ರು ಕಾಸುಗೌಡ್ರ ಅವ್ರು ಹೇಳೋದೇನು
ಮತ್ತು ಅವಶ್ಯಕತೆ ಇಲ್ಲ ಅಂತ ಅನ್ನುವಂಥದ್ದಿಲ್ರಿ.
ನೋಡ್ರಿ, ನಮ್ಮ ಪಾರ್ಟ್ಯಾಗ ಒಂದು ಬಳು ಇತ್ತು, ಆ ಬಳುವನ್ನ ಹೊಡೆದು ಹೋಗ್ಸ್ಯಾರ ಏನ್ರಿ. ಈಗ ಹೈಕೋರ್ಟ್ ನಾವು ಈಗ ನಮಗೇನದ ಪಾರ್ಟ್ಯಾಗ ತೊಗೊಂಡು ಇಡೀ ರಾಜ್ಯದಾಗ ದೇಶದಾಗ ಒಂದು ಒಳ್ಳೆಯ ಸಂದೇಶ ಹೋಗ್ಯದ. ಪಾರ್ಟಿ ಶಿಸ್ತಿನ ಸಿಪಾಯಿ ಭಾರತೀಯ ಜನತಾ ಪಕ್ಷ. ಆ ಬಳವನ್ನ ಹೊರಗೆ ಹಾಕ್ಯಾರ. ಆ ಬಳವನ್ನ ಹೊಳ್ಳೆ ಹೆಂಗೆ ತಗೋತಾರ? ಅದನ್ನ ಒಳಗೆ ಯಾವುದೋ ಮನಿ ಒಳಗೆ ಬಳು ಹೋಗ್ತಂದ್ರೆ ಅದನ್ನ ಹೊಡಿತಾರ, ಅದನ್ನ ಹೊಡೆದು ಹೊರಗೆ ಹಾಕ್ಯಾರ. ಈಗ ಬಸವರಾಜ್ ಪಾಟೀಲ್, ಈ ಬಸವರಾಜ್ ಬೊಮ್ಮಾಯಿ ಅವ್ರ ಮಗ ಯಾಕೆ ಸೋತ? ಅವ ಆರಿಸಿ ಬರ್ತಿದ್ದ ಅಲ್ಲಿ. ಈ ಪುಣ್ಯಾತ್ಮ ಹೋಗಿ ಅಲ್ಲಿ ಅವನು ಕೆಡು ಬಂದ ಹೋಗಿ ಅಲ್ಲಿ 50-55 ಸಾವಿರ ಪಂಚಮಸಾಲಿ ಅದಾರ. ಅಲ್ಲಿ ಒಬ್ಬ ಕಾಂಗ್ರೆಸ್ MP ಆರಿಸಿ ಬರ್ತಾನ ಅಲ್ಲಿ.
ಮತ್ತು
ಯಾಕೆ ಬಂದ ಅಲ್ಲಿ? ಈ ಎಲ್ಲೇ ಸ್ಟಾರ್ ಪ್ರಚಾರಕ್ಕಾಗಿ ಎಲ್ಲೆಲ್ಲಿ ಹೋಗಿ ಬಂದ ಪುಣ್ಯಾತ್ಮ ಎಲ್ಲನ್ನ ಕೆಡವ್ಯಾನ.
ಅಲ್ಲ, ಅವ್ರು ಎಲ್ಲೆಲ್ಲಿ ಹೋಗ್ತಾರಲ್ಲಿ ಸಾವಿರಾರು ಗಟ್ಟಲೆ ಲಕ್ಷಾಂತರ ಗಟ್ಟಲೆ ಜನ ಸೇರ್ತಾರಲ್ಲ ಸರ್.
ಅದೇ ಈಗ ಅದಾರ್ರಿ, ಹೋಗೋಣ ಕೂಗ ಹೊಡಿತಾರ. ಈಗ ನಮ್ಗೆ ಏನದ, ನಿಮ್ಮ ಮಾಧ್ಯಮದವ್ರಿಗೆ ನಾ ಒಂದು ವಿನಂತಿ ಮಾಡ್ಕೋತೀನಿ. ಈಗ ಆ ನಿಮ್ಮ ಸ್ಟಾರ್ ಪ್ರಚಾರಕರು ಮಾಡಿದ್ದೇ ನಿಮ್ಮ ಮಾಧ್ಯಮದವರು.
ಯೋಗ್ಯತೆ ಇರ್ಲಾರ್ದವ್ರು ನಮ್ರಿ, ಯೋಗ್ಯತೆ ಇರ್ಲಾರ್ದವ್ರು ಮುನ್ಸಿಪಾಲ್ಟಿಗೆ ಎರಡೆರಡು ಒಂದು ನಿಮಿಷ, ನಾನು ಕ್ಲಾರಿಫಿಕೇಶನ್ ಮಾಡ್ತೀನಿ.
ಟಿಕೆಟ್ ಕೊಟ್ಟಿದ್ದಾರೆ ಅವರು. ಸರ್,
ಅಲ್ಲ, ನಾಯಕರು ಅಂತಂದ್ರೆ ಮಾಡ್ತಾರೆ.
ಆ ಯೋಗ್ಯತೆ ಇಲ್ಲಾರ್ದವರು ಮುನ್ಸಿಪಾಲ್ಟಿಗೆ ಎರಡೆರಡು ಮೂರು ಮೂರು ಸಲ ಇದೇ ಬಸನಗೌಡನೇ ವಿರುದ್ಧ ಮಾಡ್ಯಾನ, ರವಿ ಪಾಟೀಲ್ ವಿರುದ್ಧ ಮಾಡ್ಯಾನ, ಅಂಥವ್ನ ವಿರುದ್ಧ ಏನದ ನಾ ಆರಿಸಿ ಬಂದೀನಿ. ನಾ ಬಿದ್ದಂದ್ರೆ ನಾನು ಮಿಸಿ ಬಳಸ್ಕೊಂಡು ತಿರುಗಾಡ್ತೀನಿ ಅಂತ ಹೇಳಿ ಯಾಕೆ ಮಾಡಿದ್ರೆ ಇವ್ರು ಬರಲಿಲ್ಲ? ರತಿಕಾಂತ್ ಗೌಡ MLA ಇದ್ದ, ರವಿ ಪಾಟೀಲ್ MLA ಇದ್ದ, ಬಸನಗೌಡರು ಸಂಸದರಿದ್ದರು. ನಾನು ಏರಕ್ಕೆ 23 ವಾರ್ಡ್ನಾಗ ನಾನು ಏರಕ್ಕೆ ಬರ್ತಿದ್ರು ಇವರು. ಯಾಕೆ ಮಾಡಲಿಲ್ಲ ಇವರು?
ಅವ್ರು ಹೇಳಿದವ್ರಿಗೆ
ಒಂದು ದಮ್ರಿ, ಒಂದು ಮುನ್ಸಿಪಾಲ್ಟಿಗೆ ಅವ್ರು ಹೇಳ್ತಾರಲ್ಲ ಮುನ್ಸಿಪಾಲ್ಟಿ ಕಿಮ್ಮತ್ತಿಲ್ಲ. 3 ಮಂದಿ MLAಗಳು, ಒಬ್ಬ ಸಂಸದರು ಬಂದು ನಾ ಪಕ್ಷೇತರ ನಿಂತಿದ್ದೆ, ಯಾಕಾಗಲಿಲ್ಲ ಇವ್ರು? ಬರೇ ಒಂದು ಒಬ್ಬ ಸಾಮಾನ್ಯ ಮುನ್ಸಿಪಾಲ್ಟಿಗೆ ಇವ್ರು ಕೆಡೋದಾಗಲಿಲ್ಲ ಇವ್ರಿಗೆ. ಹೇಳ್ತಾರೆ ಇವರು ಬಾಯಿ, ನಿಮ್ಮ ಅವ್ರ ಬಾಯಿ ಅದನ್ನ ಅವ್ರು ಹೆಂಗೆ ಬೇಕಾದಂಗೆ ಅನ್ನದ ನೀವು ಎಲ್ಲ ಕೀ ಹೊಡ್ಕೊತ ಹೊಂಟ್ಬಿಟ್ರಿ.
ಅವ್ರಿಗೆ ಹೇಳ್ದವ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಅದಕ್ಕೆ ಗೆದ್ದಿಲ್ಲ. ಅವ್ರಿಗೆ ಅವ್ರು ಯಾರಿಗೆ ಹೇಳಿದ್ರ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ, ಅದಕ್ಕೆ ಗೆದ್ದಿಲ್ಲ.
ಯಾರು ಕೊಡ್ಬೇಕ್ರಿ? ತಾವು ಇಟ್ಕೋಬೇಕದು, ಯಾರು ಕೊಡ್ಬೇಕು? ಈ ಸದ್ಯ 7-8 ಮಂದಿ ನಾವು ಎಲ್ಲರೂ ಕಮಿಟಿ ಒಳಗೆ, ಕೋರ್ ಕಮಿಟಿ ಒಳಗೆ 11 ಮಂದಿ ನಾವು ಇಲ್ಲಿ ಯಾರು ಹೆಸರು ಕೊಡೋದು ಬೇಡ ಅಂತೇಳಿ ರಾಜ್ಯಕ್ಕೆ ಕಳ್ಸಿದೆವು.
ಬಳಗದವರು
ಯಾರು ಬೇಕಾದ್ರೂ ಅಧ್ಯಕ್ಷರು ಮಾಡಿ ಪಾರ್ಟಿ ಯಾರು ಕಲ್ಲು ಕೊಟ್ಟರು ಅನ್ನೋದು ನಾವು ಎಲ್ಲರೂ ಕೂಡ ಮಾಡ್ತೇವೆ ಅಂತೇಳಿ ರಾಜ್ಯಕ್ಕೆ ಕೊಟ್ಟು ಕಳ್ಸಿದೆವು. ಯಾಕಿದು ಅವರೊಬ್ರು MLA ಅವರು ಇದು ನೆದರಿ ಬಂದಿಲ್ಲ, ಬರ್ಬೇಕಲ್ಲ ಅಂತ ಅವರು ಬರಬೇಕು, ಇಂಥವ್ರಿಗೆ ಇದು ಮಾಡಿರ್ತೇಳಿ ಅಲ್ಲಿ ಹೇಳ್ತಾರೆ ಕೂತು ಏನದ ಇಂಥವನಿಗೆ ಒಬ್ಬನಿಗೆ ಏನದ ನಾವು ಅವ್ರ ಜೊತೆ ಇದ್ದ ಫಾಲೋವರ್ಸ್ ಏನದ ನನಗೆ ಅಧ್ಯಕ್ಷ ಮಾಡ್ರಿ, ಅವನಿಗೆ ಅಧ್ಯಕ್ಷ ಮಾಡ್ರಿ ಅಂತ ಹೇಳ್ತಾರೆ. ಮತ್ತು ಅದು ತಿಳಿಯಲ್ಲ, ಅವ್ರ ಫಾಲೋವರ್ಸ್ ಇದ್ದವ್ರಿಗೆ ಅವ್ರು ಹೇಳೋದು ಅಲ್ಲೇನು? ನನ್ನ ವಿರುದ್ಧ ಎಲ್ಲ ವಿರುದ್ಧ ಮಾಡ್ಯಾನ ಅಲ್ಲಿ. ನಾ ಸಮಾಜ ಬಿಟ್ಟು ಅವನಿಗೆ ಅವ್ರ ಸಮಾಜಕ್ಕೆ ಏನದ ನಾವು ಏನದ ನಿಂತು ಮಾಡೀನಿ, ನಮ್ಮ ಸಮಾಜಕ್ಕೆ ಬೈದು ರವಿ ಬಗಲಿಯವ್ರು ನಾವು ಕೂಡ್ಸಿದ್ರೆ ಇದೇ ಇದೆ ಅನ್ಬಾರ್ದು, ನಾವು ಹೆಸರು ಅಂತೇಳಿ ನಾವು ಸುಮ್ಮ ಕೂತೀನಿ.
ಕಸೂರು ಒಂದು 2 ಮಿನಿಟ್ ಕಸೂರು ಹೇಳಿ, 2 ಮಿನಿಟ್ ನಾ ಹೇಳ್ಬಿಡ್ತೀನಿ.
ಒಂದು ನಿಮಿಷ
ಕಾಸುಗೌಡ್ರಿಗೆ ನಾವು 7-8 ಮಂದಿ ಟಿಕೆಟ್ ಕೇಳಿದಾಗ ಕಾಸುಗೌಡ್ರು ಹೇಳೋದು ಭಾಳ ಸತ್ಯ ಐತಿ.
ಸ್ವಲ್ಪ ಜೋರಾಗಿ ಹೇಳ್ರಿ.
ಪುರಸಭೆ ಒಳಗೆ ಕಾಸುಗೌಡರಿಗೆ ಘಟಾನುಘಟಿಗಳು ವಿರೋಧ ಮಾಡೋರು ಕಾಸುಗೌಡರು ಆರಿಸಿ ಬಂದರು. ಇವ್ರು ಇವತ್ತು ಹೇಳ್ತಾರೆ ಪಂಚಾಯತಿ ಆರಿಸಿ ಬರಂಗಿಲ್ಲ, ಆ ಪುರಸಭೆ ಸದಸ್ಯರು ಅದ ಅದು ಅವ್ನಿಗೆ ಖಬರ್ ಇಲ್ಲ. ಅವ್ನಿಗೆ ನಾಯಿ ಲಕ್ಷ್ಮೀ ಅಕ್ಕಾಗ ಹೇಳ್ದಂಗೆ ಇದಕ್ಕೆ ಇದಕ್ಕೆ ಕನೆಕ್ಷನ್ ಇಲ್ಲ ಅವನಿಗೆ.
ಅಧ್ಯಕ್ಷ ಆಗಿನಿ ಮತ್ತೆ
ಅವ್ರು ಪರ್ಟಿಕ್ಯುಲರ್ ಕಾಸುಗೌಡ್ರ ಅಂತ ಅಲ್ಲಿಲ್ಲ, ಅದು ಓವರ್ ಆಲ್ ಆಗಿ ಹೇಳಿರೋದು.
ಅದಕ್ಕೆ ನಾವು ಮಾತಾಡ್ತಾರೆ ಅಲ್ರಿ, ಅಲ್ಲ ಅಲ್ರಿ, ಅವ್ರದ್ದು ಅವ್ರ ಭಾಷೆದೊಳಗೆ ಹೇಳಂಗಿಲ್ಲ. ಇವತ್ತು ನಾವು ನೋಡಾಕತ್ತೇವು, ಅವ್ರು ಏನು ಮಾಡಾಕತ್ತಾರ ಅಂದ್ರೆ ತಾಲಿಬಾನ್ ಸಂಸ್ಕೃತಿ ಒಳಗೆ ಹೊಂಟಾರ. ಇವತ್ತು ಕಲ್ಲು ಒಗಿದು, ನಮ್ಮ ಹಿರಿಯರಿಗೆ ಚಪ್ಪಲ್ ತೊಗೊಂಡು ಹೊಡಿಯೋದು, ಅವ್ಯಾಸ ಶಬ್ದಗಳಿಗೆ ಮಾತಾಡೋದು, ಇದೆಲ್ಲ ತಾಲಿಬಾನ್ ಸಂಸ್ಕೃತಿ ಐತಿ. ತಾಲಿಬಾನ್ ಸಂಸ್ಕೃತಿ ಒಳಗೆ ಹೊಂಟಾರೆ. ಇವತ್ತು ಕಾಸುಗೌಡ್ರು ಹೇಳಿದ್ರಿ ನಾಯಕ ದಯಾಸಾಗರ್ ಪಾಟೀಲ್ಗೆ ಇವತ್ತು ಅವ ಅಲ್ಲಿ ಹೋಗಿ ಭಾಷಣ ಮಾಡ್ತಾನೆ. ಅವನಿಗೆ ಟಿಕೆಟ್ ಸಿಕ್ಕಾಗ ಇಡೀ ಪಂಚಮಸಾಲಿ ಸಮಾಜ ಅವ ರವಿ ಪಾಟೀಲ್ಗೆ ಬೆನ್ನ ಹತ್ತದಾಗ ಕಾಸುಗೌಡರು ನಾವು ಇಬ್ಬರೇ ನಿಂತೇವು. ಸಮಾಜದ ಭಯಗಳನ್ನು ನಾವು ಬಯಸ್ಕೊಂಡು ಅವರು ನಾವು ರಾತ್ರಿ ಹಗಲ ಕೂಡ ಅವ್ನು ಎಲೆಕ್ಷನ್ ಮಾಡ್ಯಾರ. ಅದೇ ವ್ಯಕ್ತಿ ಇವ್ನಿಗೆ ಏನು ಮಾಡ್ಯಾನ ಅವ್ರು ಹೇಳೋದ್ರಿ ನಾಯಕ ಅವ್ರ ನಿಂತಾಗ ಅಂದ್ರೆ ಅವ್ರ ಜೋಡಿ ಇದ್ದವ್ರಿಗೆ ಅವ್ರಿಗೆ ಏನೂ ನಿಯತ್ತಿಲ್ಲ.
ಗುಡ್ಯಾಗ ಕಳ್ಸ್ಕೊಂಡು ಅಂತ ಹೇಳ್ಬೇಕು ಅವ. ಭಾರತೀಯ ಜನತಾ ಪಾರ್ಟಿ ಏನದ ನನ್ನ ಎಲೆಕ್ಷನ್ ಮಾಡ್ಯಾನ ಅಂತೇಳಿ ಅವ್ರ ಫಾಲೋವರ್ಸ್ ಇದ್ದವ್ರಿಗೆ ಒಟ್ಟರಿಗೆ, ಅವ್ರ ಸಮಾಜದವ್ರಿಗೆ ಫಾಲೋವರ್ಸರು ಇದ್ದವ್ರಿಗೆ ಏನದ ಕಾಂಗ್ರೆಸ್ ಮಾಡತ್ ಹೇಳ್ತಾನೆ. ಈಗ ಬಸವನಗೌಡ್ರಿಗೆ ಹೇಳ್ತಾನೆ, ನಾ ಇಲ್ಲಿ ಬಹಿರಂಗದಾಗ ನಮ್ಮ ಮ್ಯಾಗಿನವ್ರಿಗೆಲ್ಲ ರಿಪೋರ್ಟ್ ಕೊಟ್ಟೀನಿ, ಸ್ವತಃ ಬಸನಗೌಡ್ರಿಗೆ ಹೇಳೀನಿ, ಇವ ನಿನ್ನ ಎಲೆಕ್ಷನ್ ಮಾಡ್ಯಾನ, ನಾನು ಎಲೆಕ್ಷನ್ ಮಾಡಿಲ್ಲ, ಇವ ನಾಲ್ಕು ಅವ್ನ ಮುಂದೆ ಬೈದು.